ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಅಕ್ಟೋಬರ್ 13, 2025ರಂದು ವಿಶ್ವೇಶ್ವರಯ್ಯ ವ್ಯಾಪಾರ ಉತ್ತೇಜನ ಕೇಂದ್ರ ಬೆಂಗಳೂರು ವತಿಯಿಂದ ಮೈಸೂರಿನ ಹೋಟೆಲ್ ಪ್ರೆಸಿಡೆಂಟ್ನಲ್ಲಿ ರಫ್ತು ನಿರ್ವಹಣಾ ತರಬೇತಿ ಕಾರ್ಯಕ್ರಮ ಉದ್ಘಾಟನಾ ಸಮಾರಂಭವನ್ನು ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ಮೇಘನಾ ಎಲ್, ಸಿಎಸ್ ಬಾಬು ನಾಗೇಶ್, ಸುರೇಶ್ ಕುಮಾರ್ ಜೈನ್, ಶಿವಾಜಿರಾವ್, ಅರವಿಂದ್ ಭಟ್ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಅಂದ್ರೆ ಈ ಭೌಗೋಳಿಕ ಸೂಚ್ಯಂಕ ಪಟ್ಟಿಯಲ್ಲಿರುವಂತಹ ಈ ಉತ್ಪನ್ನಗಳೇನಿದೆ, ಇದು ಜಾಗತಿಕ ಮಾರುಕಟ್ಟೆಯಲ್ಲಿ ಒಂದು ಗಮನಾರ್ಹ ಸ್ಥಾನವನ್ನು ಈಗಾಗಲೇ ಪಡೆದಿದೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಸೊ ಇದ್ರ ಜೊತೆಗೆ ಹಲವಾರು ಕೈಗಾರಿಕೆ ಉದ್ಯಮಿಗಳು ಏನಿಲ್ಲಿ ಕೈಗಾರಿಕೆ ಮೈಸೂರು ಜಿಲ್ಲೆಯಲ್ಲಿ ಆಗ್ತಾ ಇದೆ, ಯಂತ್ರದ ಉಪಕರಣ ಇರ್ಬೋದು, ಎಲೆಕ್ಟ್ರಾನಿಕ್ಸ್ ಪ್ರಾಡಕ್ಟ್ಸ್ ಇರ್ಬೋದು, ಆಟೋ ಪಾರ್ಟ್ಸ್ ಮಾಡುವಂಥದ್ದು ಇರ್ಬೋದು, ಈ ಎಲ್ಲ ಉತ್ಪನ್ನಗಳನ್ನ ನಮ್ಮ ಮೈಸೂರು ಜಿಲ್ಲೆಯಿಂದ ಈಗಾಗಲೇ ರಫ್ತು ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ಈಗ ಹೊಸದಾಗಿ ನಾವು ಮೈಸೂರು ಜಿಲ್ಲೆಯವರು ಹಾಗೂ ವಿವಿಧ ಜಿಲ್ಲೆಯಿಂದ ಕೆಲವು ಜನ ಬಂದಿದ್ದೀರಾ, ಅವರೆಲ್ಲರೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಇದ್ದೀರಿ. ಈ ನಿಮ್ಮ ಒಂದು ಕಾರ್ಯಕ್ರಮವನ್ನ ನೀವು ಕಂಟಿನ್ಯೂಸ್ ಅಂದ್ರೆ ಏನು ನಿಮ್ಮ ಒಂದು ಈಗ ಇದು ಸುಮ್ಮನೆ ಕೊಟ್ಟಿರೋದು ಕಾರ್ಯಕ್ರಮ ಅಲ್ಲಲ್ಲ, ಸರ್ಕಾರದಿಂದ ಕೊಟ್ಟರು ಸಹ ನಾವು ನಿಮ್ಮಿಂದ ಇದು ತಗೊಂಡು ಶುಲ್ಕ ಪಾವತಿಸಿದ್ದೀರಾ. ಹಾಗಾಗಿ ನೀವು ಶುಲ್ಕವನ್ನು ಪಾವತಿಸಿ ಅದಕ್ಕಿಂತ ಮುಖ್ಯವಾಗಿ ನಿಮ್ಮ ವೇಳೆಯನ್ನ ಇಲ್ಲಿ ಸ್ಪೆಂಡ್ ಮಾಡ್ತಾ ಇದ್ದೀರಾ. ಒಂದು ವಾರ ಅಂದ್ರೆ ಅದು ಕಡಿಮೆ ಟೈಮ್ ಅಲ್ಲ. ಸೊ ಅದು ಸಕ್ಸಸ್ ಆಗ್ಲಿ, ಹಾಗಾಗಿ ಎಲ್ಲರೂ ಕಾನ್ಸಂಟ್ರೇಟ್ ಮಾಡಿ ತರಬೇತಿಯಲ್ಲಿ ಭಾಗವಹಿಸಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ.
ಆಗ್ಬೇಕು ಅಂತ ತಾನೇ ಬಂದಿರೋದು ನೀವೆಲ್ಲ. ಸೊ you are ಭಾವಿ ರಫ್ತುದಾರರೇ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಎಷ್ಟು ಜನಕ್ಕೆ ಇಲ್ಲಿ ರಫ್ತು ಅನ್ನೋ ಸ್ವಲ್ಪ ಬೇಸಿಕ್ ನಾಲೆಜ್ ಇರುವಂತದ್ದು ಯಾರಾದರೂ ಇದ್ದೀರಾ? What do you mean by exports? ಈಗ ಮೇಡಮ್ ಅವ್ರು ಹೇಳಿದ್ರು, ಅದನ್ನ ನೀವು ಎಷ್ಟು ಜನ ಕ್ಯಾಚ್ ಮಾಡಿದ್ರೋ ಗೊತ್ತಿಲ್ಲ. ಸಿಂಪಲ್ ಆಗಿ ಹೇಳಿದ್ರು ಅವರು, ನಮ್ಮಲ್ಲಿ ಉತ್ಪಾದನೆ ಮಾಡಿರೋದನ್ನ ಬೇರೆ ದೇಶಗಳಿಗೆ ಟ್ರೇಡ್ ಮಾಡೋದು ರಫ್ತು, ಅದನ್ನೇ ರಫ್ತು ಅಂತ ಹೇಳ್ತಾರೆ. What is import? ಅಲ್ಲಿಂದ ತರಿಸ್ಕೊಳ್ಳೋದು. ಸೊ ನಾನು ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ನಿಮ್ಗೆ ಫಸ್ಟ್ ಅರ್ಥ ಆಗ್ಬೇಕಾಗಿರೋದು ಇಷ್ಟೇ, ರಫ್ತು, ಇಂಪೋರ್ಟ್, ಎಕ್ಸ್ಪೋರ್ಟ್, ಇಂಪೋರ್ಟ್ ವ್ಯತ್ಯಾಸ ಏನು?
ಕಳೆದ ಒಂದು 2-3 ಸಭೆ ಮಾಡಿದಾಗಲೂ ಕೂಡ ನಮ್ಮ ಮೀಡಿಯಾ ಪರ್ಸನ್ಸ್ ಅಷ್ಟೊಂದು ಜನ ಬರ್ತಿರ್ಲಿಲ್ಲ. ಇವತ್ತೆಲ್ಲರೂ ಬಂದಿದ್ದಾರೆ. ನಮ್ಮ ಹಿಂದೂ ಪೇಪರ್ ಖಾನ್ರವರು ಪ್ರಮುಖ ವರದಿಗಾರರವರು, ಅವರು ಕೂಡ ಬಂದರೆ ಎಲ್ಲ ಅವಾರ್ಡ್ ವಿನ್ನರ್ಸ್ ಎಲ್ಲ ಬಂದಿದ್ರು. ಇವತ್ತು ತಮಗೆಲ್ಲ ಗಮನದಲ್ಲಿಲ್ಲ, ಮತ್ತು ಸುಮಾರು ಜನ ಬಂದಿದ್ರಲ್ಲ ನಮ್ಮವರೆಲ್ಲ. ಇದನ್ನ ಒಳ್ಳೆ ಪ್ರಚಾರ ಸಿಗ್ತದೆ ಇತ್ತೀರ. ಇನ್ನು ರಫ್ತು ಮಾಡಕ್ಕೆ ಬಂದಿದ್ದೀರಾ. ರಫ್ತು ಉದ್ಯಮ ಕಡಲೆಪುರಿ ತಿನ್ನಂಗಲ್ಲ.
ಸುಲಿದ ಬಾಳೆಹಣ್ಣು ತಿಂದಂಗೂ ಅಲ್ಲ. ಮೈಸೂರಲ್ಲಿ ಯಾವುದೋ ಒಂದು ಏರಿಯಾದಲ್ಲಿ ಒಂದು ವ್ಯಾಪಾರ ಮಾಡೋದಕ್ಕೇ ಹಲವಾರು ಸವಾಲುಗಳಿರುತ್ತೆ. ಹಾಗೆ ವಿದೇಶದಲ್ಲಿ ನಾವು ವ್ಯಾಪಾರ ಮಾಡಬೇಕಾದ್ರೆ ಎಷ್ಟು ಎಚ್ಚರಿಕೆಯಿಂದ ನಾವು ನಿರ್ವಹಿಸಬೇಕೋ ಅಷ್ಟು ಮಾಡಬೇಕಾಗುತ್ತೆ. ನಮ್ಮ ಹೆಂಗಸರು ಕೊತ್ತಂಬರಿ ಸೊಪ್ಪು ತಗೋಬೇಕಾದ್ರೆ ನಂಜುಂಬಳಿಗೆ ಹೋದ್ರೆ 4 ಅಂಗಡಿಲಿ ವಿಚಾರಿಸ್ತಾನೆ, ಎಷ್ಟು ಕೊತ್ತಂಬರಿ ಸೊಪ್ಪು, 5 ಪೈಸಾ 50 ಪೈಸದಕ್ಕೇನೆ ನಾಟಿನೇ ಬೇಕು ಅಂತಾರೆ.
ಅದ್ರಲ್ಲಿ ನಾಟಿನೇ ಬೇಕು.
ಹಾಗೆ ರಫ್ತು ಮಾಡುವಾಗ ಅವರು ಕೂಡ ಇಡೀ ಪ್ರಪಂಚದ ಉತ್ಪನ್ನಗಳನ್ನೆಲ್ಲ ನೋಡ್ತಾರೆ, ಪ್ರಪಂಚದ ಕ್ವಾಲಿಟಿಗಳನ್ನ ನೋಡ್ತಾರೆ, ಯಾವುದು ಹತ್ರ ಯಾವುದು ರಿಸ್ಕ್ ಇಲ್ಲ, ಯಾರು ಒಳ್ಳೆ ಸಪ್ಲೈಯರ್ಸು ಅಂತ ನೋಡ್ತಾರೆ. ಅವ್ರಿಗೆಲ್ಲರಿಗೂ ಸ್ಯಾಟಿಸ್ಫೈ ಮಾಡೋ ಹಾಗೆ ತಾವು ಉತ್ಪನ್ನ ತಯಾರು ಮಾಡಬೇಕಾದ್ರೆ ಮೊದಲು ಸ್ವದೇಶದಲ್ಲಿ ನಿಮ್ಮೂರಲ್ಲಿ ನಿಮ್ಮ ಉತ್ಪನ್ನನ ತಯಾರು ಮಾಡಿ ಮಾರ್ಕೆಟ್ ಮಾಡಬೇಕು. ಇಲ್ಲಿ ನಾವು ಸಕ್ಸಸ್ ಆದಮೇಲೆ ಅದ್ರ ಜೊತೆಗೇನೆ ಈಗೇನು ರಫ್ತು ಅರಿವು ತಗೊಳ್ತಾ ಇದ್ದೀರಾ, ಅದ್ರ ಜೊತೆಗೇನೆ ಆ ದಿಕ್ಕಿನಲ್ಲೂ ತಾವು ಕೆಲಸ ಮಾಡ್ತಾ ಕೂತ್ಕೊಳ್ಬೇಕಾಗತ್ತೆ. ಮೈಸೂರಲ್ಲಿ ಬೇರೆ ಬೇರೆ ಜಿಲ್ಲೆಯವರು ಬಂದಿದ್ದಾರೆ, ಎಲ್ಲ ಜಿಲ್ಲೆಗಿಂತ ಮೈಸೂರಲ್ಲೇ ಉದ್ಯಮ ಕ್ಷೇತ್ರಕ್ಕೆ ವಿಪುಲವಾದಂಥ ಅವಕಾಶ ಇರ್ತಕ್ಕಂಥದ್ದು. ನೋಟ್ ಪ್ರಿಂಟಿಂಗಿಂದ ಹಿಡಿದು ಟಿಶ್ಯೂ ಪೇಪರ್ವರೆಗೂ ನಾವು ತಯಾರು ಮಾಡ್ತೇವೆ. ಹಿಡಿದು ಬೇರೆ ಯಾವ ಜಿಲ್ಲೆನಲ್ಲೂ ಇಲ್ಲ. ರಿಸರ್ವ್ ಬ್ಯಾಂಕ್ ಪ್ರೆಸ್ಸು ಇದೆ, ಟಿಶ್ಯೂ ಪೇಪರ್ಸು ಇದೆ. ಒಂದು ಎಲೆಕ್ಟ್ರಾನಿಕ್ ಇಂಡಸ್ಟ್ರಿ ಇರ್ಬೋದು, ಇಂಜಿನಿಯರಿಂಗ್ ಇಂಡಸ್ಟ್ರೀಸ್ ಇರ್ಬೋದು, ಆಟೋಮೊಬೈಲ್ ಇಂಡಸ್ಟ್ರೀಸ್ ಇರ್ಬೋದು, ಅಗರಬತ್ತಿ, ಟ್ರೆಡಿಷನಲ್ ಫ್ಯಾಕ್ಟ್ರಿಗಳು, ಒಟ್ಟು 2500ಕ್ಕೂ ಹೆಚ್ಚು ಉತ್ಪನ್ನಗಳನ್ನ ನಾವು ಮೈಸೂರಲ್ಲಿ ಇವತ್ತು ತಯಾರು ಮಾಡ್ತಾ ಇದ್ದೇವೆ. ವೆರೈಟೀಸ್ ಆ 2500ರಲ್ಲಿ ನೀವೆಲ್ಲ ಕೂತ್ಕೊಂಡು ಇಲ್ಲೇ ನೀವು ಮೇಡಮ್ ಏನಾದರೂ ಎಕ್ಸಸೈಸ್ ಕೊಟ್ಟರೆ ಒಂದು 250-300 ಪ್ರಾಡಕ್ಟ್ಸ್ ನಿಮ್ಮಲ್ಲೇ ಸಿಕ್ಬಿಡುತ್ತೆ. 26,000ಕ್ಕೂ ಹೆಚ್ಚು ಸಣ್ಣ ಕೈಗಾರಿಕೆಗಳು ಮೈಸೂರಲ್ಲಿ ಯಶಸ್ವಿಯಾಗಿ ಕಾರ್ಯನಿರ್ವಹಿಸ್ತಾ ಇದೆ. ಬಹುಶಃ 165-175 ಎಕ್ಸ್ಪೋರ್ಟರ್ಸ್ ನಮ್ಮಲ್ಲಿದ್ದಾರೆ. ಇದು ಬೇರೆ ಯಾವುದು ಸುತ್ತಮುತ್ತ ನಮ್ಮ ಮೈಸೂರು ವಿಭಾಗದ ಯಾವ ಜಿಲ್ಲೆಗಳಲ್ಲೂ ಇಲ್ಲ.
ದಯವಿಟ್ಟು ಯಾರು ಬೇಜಾರು ತಿಳ್ಕೊಳ್ಬಾರ್ದು, ನಾನು ಇಂಗ್ಲೀಷಲ್ಲಿ ಪ್ರೊನೌನ್ಸ್ ಮಾಡ್ತೀನಿ, ದಯವಿಟ್ಟು ಕ್ಷಮಿಸಬೇಕು. So Visvesvaraya Trade Promotion Centre, a nodal agency under the Department of Industries and Commerce, Government of Karnataka. Its primary objective is to promote international trade from Karnataka, and it has been at the forefront of facilitating state level, national and international trade fairs and exhibitions for artisans and stakeholders across the state.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ ಶ್ರೀಗರಿ, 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 ಶ್ರೀಗರಿ ನಿಮ್ಮ ಮನದಾಳದ ಗರಿ.